ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನವೆಂಬರ್ 2025, ಅಂದರೆ ನವೆಂಬರ್ ತಿಂಗಳಿಗೆ ಕನ್ನಡ ಚಿತ್ರರಂಗದಲ್ಲಿ ಒಟ್ಟು 6,000 ಚಿತ್ರಗಳು ಬಂದಿದೆ. ಇದುವರೆಗೂ ಒಟ್ಟಾರೆಯಾಗಿ ಟೋಟಲ್ ಕೌಂಟ್ ಆಗಿ 6,000 ಚಿತ್ರಗಳು ಬಿಡುಗಡೆಯಾಗಿದೆ. ಅಂದರೆ ಕನ್ನಡ ಇಂಡಸ್ಟ್ರಿಯ ಹಿಸ್ಟ್ರಿ ನೋಡೋದಾದರೆ, ಕನ್ನಡದ ಮೊಟ್ಟ ಮೊದಲ ಸಿನಿಮಾ ರಿಲೀಸ್ ಆಗಿದ್ದು 1934 ಮಾರ್ಚ್ 3, ಸತಿ ಸುಲೋಚನ. ಬೆಂಗಳೂರಿನ ಪ್ಯಾರಾಮೌಂಟ್ ಚಿತ್ರಮಂದಿರದಲ್ಲಿ ಈ ಚಿತ್ರ ಬಿಡುಗಡೆಯಾಗಿತ್ತು. ಇದನ್ನು ನಾವು ಕನ್ನಡದ ಮೊಟ್ಟ ಮೊದಲ ಮೂಕಿ ಚಿತ್ರ ಅಥವಾ ಟಾಕಿ ಚಿತ್ರ ಅಂತ ಹೇಳ್ತೀವಿ. ಸತಿ ಸುಲೋಚನ. 1934ರಿಂದ 2025 ನವೆಂಬರ್ ಗಂಟ ಇದುವರೆಗೂ ಸುಮಾರು 6,000 ಕನ್ನಡ ಚಲನಚಿತ್ರಗಳು ಬಿಡುಗಡೆಯಾಗಿದೆ. ಮತ್ತು 1934 ಮಾರ್ಚ್ 3 ಮೊದಲ ಚಿತ್ರ ಬಿಡುಗಡೆಯಾಯಿತು. 1960 100 ಚಿತ್ರ ಕಂಪ್ಲೀಟ್ ಆಗುತ್ತೆ ಕನ್ನಡ ಇಂಡಸ್ಟ್ರಿಯಲ್ಲಿ. 1976 500 ಚಿತ್ರ ಕಂಪ್ಲೀಟ್ ಆಗುತ್ತೆ. 1985 1000 ಚಿತ್ರ ಕಂಪ್ಲೀಟ್ ಆಗುತ್ತೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ. ನಂತರ 2000ನೇ ಇಸ್ವಿಗೆ 2000 ಚಿತ್ರ ಕಂಪ್ಲೀಟ್ ಆಗುತ್ತೆ. 2011, ಅಂದರೆ June 24, 2011, super hit block buster ಚಿತ್ರ ಕಿರಾತಕ ನಮ್ಮ ಕನ್ನಡ ಚಿತ್ರರಂಗದ 3000ನ ಚಿತ್ರಯಾಗಿ ಒಂದು ಸಾಧನೆಯನ್ನು ಮಾಡಿದೆ. 3000 ಚಿತ್ರ ಯಾವುದು ಅಂದರೆ 3000 cinema in Kannada industry ಯಾವುದು ಅಂದರೆ ಕಿರಾತಕ ಮೂವಿ. ಯಶ್ ಅವರ ಅಭಿನಯದ ಕಿರಾತಕ ಮೂವಿಗೆ 3000ನ ಚಿತ್ರ ಅಂತ ಎಂಬ ಬಿರುದು ಕೂಡ ಬಂದಿದೆ. ಸೊ 2011ರಿಂದ 2025ಗೆ ಆಲ್ಮೋಸ್ಟ್ ಎಂಡಿಂಗ್ ಆಗಿದೆ. ಸೊ ಈ ಒಂದು 15 ವರ್ಷದಲ್ಲಿ ಈಗ ನಮ್ಮ ಕನ್ನಡ ಇಂಡಸ್ಟ್ರಿ ಒಟ್ಟಾರೆಯಾಗಿ 6,000 ಚಿತ್ರಗಳನ್ನು ಕಂಪ್ಲೀಟ್ ಮಾಡಿದೆ. ಇಡೀ ದಕ್ಷಿಣ ಭಾರತದಲ್ಲಿ 6,000 ಚಲನಚಿತ್ರಗಳು ಬಿಡುಗಡೆಯಾಗಿದ್ದು ಯಾವ ಚಿತ್ರರಂಗ ಅಂದರೆ ನಮ್ಮ ಕನ್ನಡ ಚಿತ್ರರಂಗ. ವರ್ಷಕ್ಕೆ 200ರಿಂದ 250 ಚಿತ್ರ ಬಿಡುಗಡೆ ಆದ್ರೂ ವರ್ಷದಿಂದ ವರ್ಷಕ್ಕೆ ವೇರಿಯೇಷನ್ ಇರುತ್ತೆ. ವರ್ಷದಿಂದ ವರ್ಷಕ್ಕೆ ವೇರಿಯೇಷನ್ ಅಂದರೆ ಯಾವ ಥರ ಅಂದರೆ, ಒಂದು ವರ್ಷದಲ್ಲಿ 250 ಫಿಲಮ್ ಬಿಡುಗಡೆ ಆದರೆ ನೆಕ್ಸ್ಟ್ ವರ್ಷ 200, 180 ಆ ಥರನೂ ಬಿಡುಗಡೆ ಆಗ್ಬೋದು. ಸೊ ಈ ವೇರಿಯೇಷನ್ನಿಂದ ಒಟ್ಟಾರೆಯಾಗಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ 6,000 ಚಿತ್ರಗಳು ಬಿಡುಗಡೆಯಾಗಿ ದಾಖಲೆಯನ್ನು ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಏನೇ ಆದರೂ ಕನ್ನಡ ಇಂಡಸ್ಟ್ರಿ ಹೀಗೆ ಮುಂದುವರ್ಕೊಂಡು ಇನ್ನೂ ಉತ್ತುತ್ತಮ ಚಿತ್ರಗಳನ್ನು ಬರಲಿ, ಜನಗಳಿಗೆ ಇಷ್ಟ ಆಗಲಿ, ಒಳ್ಳೊಳ್ಳೆ ಸಿನಿಮಾಗಳು ಬರಲಿ, ಸಾಧನೆಯನ್ನು ಮಾಡಲಿ, ಕನ್ನಡ ಇಂಡಸ್ಟ್ರಿಗೆ ಇನ್ನೂ ಒಳ್ಳೊಳ್ಳೆ ಹೆಸರುಗಳನ್ನು ಬರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.